ಹೆಸರಿಗೆ ತಕ್ಕಂಗೆ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ವಿಭಿನ್ನವಾಗಿದೆ. ಅಂಡ್ ಒಂದೇ ಸಿನಿಮಾದಲ್ಲಿ ತ್ರೀ ವೇರಿಯೇಷನ್ಸ್ನ ನಾವು ನೋಡ್ಬೋದು. ಅಟ್ ಪ್ರೆಸೆಂಟ್ ಜನ್ರೇಷನ್ಗೆ ತುಂಬಾ ಇನ್ಸ್ಪೈರ್ ಆಗುತ್ತೆ. ಅಂಡ್ ಹೇಳೋದೇ ಬೇಡ, ಎಲ್ಲರೂ ಆಕ್ಟರ್ಸ್ ಫ್ಯಾಬುಲಸ್ ಆಗಿ ಮಾಡಿದ್ದಾರೆ. ಅಂಡ್ ಪರ್ಸನಲಿ ದಿಲೀಪ್ ಸರ್ ಮಾಡಿದ್ದು ತುಂಬಾ ಇಷ್ಟ ಆಯ್ತು. ಅಂಡ್ ಅವ್ರ ಟ್ರ್ಯಾಕ್ ತುಂಬಾ ಚೆನ್ನಾಗಿದೆ. ಏನಂದ್ರೆ ಯಾರನ್ನು ನಂಬಾರ್ದು ಅನ್ನೋದು ಈ ಜನರೇಷನ್ನ ಟ್ಯಾಗ್ ಲೈನ್, ಅದನ್ನ ಎವಿಡೆಂಟ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಅಂಡ್ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. And Dilip sir acting.
ಮತ್ತು ಚೆನ್ನಾಗಿ ಇದು ಮಾಡಿದ್ದಾರೆ. ಮತ್ತು ಇನ್ನೂ ಚೆನ್ನಾಗಿ ಮುಂದೆ ಬೆಳೀತಾ ಹೋಗಲಿ ಇವರು. ಹಾಂ, ಓಕೆ, thank you.
ಸೈಕ್ ಸೈಕ್ ಎಂಥ ಪಂಡಿತ ಸಿನಿಮಾ ಪಂಡಿತನೇ ಆಗಲಿ ಪ್ರೆಡಿಕ್ಟ್ ಮಾಡೋಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಸೀನ್ ಆಗಲಿ, ಪ್ರತಿಯೊಂದು ಡೈಲಾಗ್ ಆಗಲಿ, ಅಯ್ಯೋ ಭಾಳ ಇದುವರೆಗೂ ನೋಡಿದೆ ಅಂತ ಸಿನಿಮಾ ತೋರಿಸಿದ್ದಾರೆ. ಆ ಫೀಲ್ ಇನ್ನೂ ನನಗೆ ಹಂಗೆ ಕಿಕ್ ಹೊಡಿತಾ ಇದೆ. ಆ ಹೀರೋಯಿನ್ ಮತ್ತು ಆ ಫಸ್ಟ್ ಆಫ್ ಆಲ್ ಬಂದಿದ್ದಂಥ ಆರ್ಟಿಸ್ಟ್ಗಳು, ಆ ಡೈರೆಕ್ಷನ್, ಆ ಡೈಲಾಗು, ಮೈ ಗಾಡ್. ಒಂದು ಅದ್ರ ಜೊತೆಗೆ ಮದುವೆ, ಅದಕ್ಕೊಂದು ಅರ್ಥ ಒಂದು ಲೈನಲ್ಲಿ, ಆಮೇಲೆ ಕಳ್ತನ, ಅದಕ್ಕೊಂದು ಅರ್ಥ. ಇದುವರೆಗೂ ನೋಡದೇ ಇರೋಂಥ ಆ್ಯಂಗಲ್ಸಲ್ಲಿ ಮಾಡುವಂಥ direction, director is the king. ಆ ಟೀಮ್ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತಿದೆ. ಇಂಥ ಒಂದು ಹೊಸ ಕನ್ನಡ ಸಿನಿಮಾಗೆ ನಮ್ಮ ಕನ್ನಡ ಜನ ಬೆಂತಟ್ಟಿ ಪ್ರೋತ್ಸಾಹ ಮಾಡಿದ್ರೆ ಅದ್ಭುತವಾಗಿ ತೆಗಿತಾರೆ. ಇನ್ನೊಂದು ಬೆಂಗಳೂರನ್ನ ಒಳ್ಳೆ ಹಾಲಿವುಡ್ ರೇಂಜ್ ಯಾವುದೋ ಬೇರೆ ಕಂಟ್ರಿ ಥರ ತೋರಿಸಿದಾರಲ್ಲ, ಈಕ್ವಲ್ ಒಂದೊಂದು ಶಾರ್ಟು ನನಗೆ ಯಾರೋ ಫ್ರೆಂಡ್ ಹೇಳಿದಂತ ಬಂದೆ, ಸೂಪರ್, ಒಳ್ಳೇದಾಗಬೇಕು. Thank you.
ಜವಾಬ್ದಾರಿ ತುಂಬಾ ಅದ್ಭುತವಾದ ಸಿನಿಮಾ. ಒಂದು ಮೆಸೇಜ್ ಇದೆ, ಮಲ್ಟಿಪಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ತುಂಬಾ ಅದ್ಭುತವಾಗಿ ತೆಗೆದಿದ್ದಾರೆ. ದಿಲೀಪ್ ಸರ್ ಪಾತ್ರ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಪಿಕ್ಚರ್ನ ವೀಕ್ಷಣೆ ಮಾಡಿ.
ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಕನ್ನಡದ ಒಂದು ಅಚ್ಚುಕಟ್ಟಾದಂಥ ಸಿನಿಮಾ, ತುಂಬ ಬ್ರಿಲಿಯಂಟ್ ಆಗಿದೆ ಸ್ಕ್ರಿಪ್ಟ್. ಆ್ಯಂಡ್ ನೋಡ್ತಾ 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 ಕೊನೆಗೆ ಈಚೆಗೆ ಬಂದಮೇಲೆ ಅದೇ ಕಾಡ್ತಾ ಇರುತ್ತೆ. ಆ್ಯಂಡ್ ಸೆಕೆಂಡ್ ಹಾಫ್ ಸಕ್ಕತ್ತಾಗಿದೆ, ಫಸ್ಟ್ ಹಾಫ್ ಅದಕ್ಕಿಂತನೂ ಸಕ್ಕತ್ತಾಗಿದೆ. ದಯವಿಟ್ಟು ಬನ್ನಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ಈ ಥರದ್ದೊಂದು ಹೊಸ ಹೊಸ ಪ್ರತಿಭೆಗಳಿಗೆ ಎಲ್ಲರೂ ಪ್ರೋತ್ಸಾಹಿಸಿದ್ರೆ ಇನ್ನಷ್ಟು ಒಳ್ಳೆ ಸಿನಿಮಾಗಳನ್ನು ನಾವು ನೋಡಬಹುದು. ಆ್ಯಂಡ್ ಥಿಯೇಟ್ರ್ಗಳ ಸಮಸ್ಯೆ ಅಂತ ಎಲ್ಲರೂ ಹೊರಗಡೆ ಎಲ್ಲ ಗಲಾಟೆ ಆಗ್ತಾ ಇತ್ತು. ಬಟ್ ನೋಡಿ, ಈ ಥರ ಒಂದು ಒಳ್ಳೆ ಸಿನಿಮಾ ಬಂದು ನಾವು ಥಿಯೇಟ್ರನ್ನ ತುಂಬಿಸಿದ್ರೆ ಜನಗಳು ಖಂಡಿತವಾಗಿಯೂ ಥಿಯೇಟ್ರ್ಗಳನ್ನ ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆ ಇರಲಿ. ಆ್ಯಂಡ್ ಇಡೀ ಟೀಮ್ಗೆ ಒಳ್ಳೇದಾಗಲಿ. Thank you, thank you.
ಪ್ರಯತ್ನ ಈ 2025ಕ್ಕೆ ಒಂದು ಹೊಸೊಬ್ಬರ ಚಿತ್ರ ಪ್ರತಿಯೊಬ್ಬರು ನೋಡಲೇಬೇಕು. ತುಂಬ ಫ್ರೆಶ್ ಆಗಿದೆ. Technicalities is very brilliant. ಪ್ರತಿಯೊಬ್ಬರು ನೋಡಿ, ತುಂಬ ಚೆನ್ನಾಗಿರೋ ಸಿನಿಮಾ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾ ಗೆಲ್ಲಬೇಕು. Thank you.
Elements ಇದೆ. ಕನ್ನಡಕ್ಕೆ ಒಂಥರ ಹೊಸ ಪ್ರಯತ್ನ. ಡೈರೆಕ್ಷನ್ ಬಂದ್ಬಿಟ್ಟು super promising, one of the next upcoming blockbuster director ಅಂತ ಹೇಳ್ಬೋದು. ಆಕ್ಟರ್ಸ್ ಕೂಡ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸಿನಿಮಾ ಸೂಪರ್ ಆಗಿ ಬಂದಿದೆ. ಒಂದೇ ಒಂದು ಕನ್ನಡದ ಆಡಿಯನ್ಸ್ ರಿಕ್ವೆಸ್ಟ್ ಅಂತಂದ್ರೆ, ದಯವಿಟ್ಟು ಸಿನಿಮಾನ ಪ್ರಮೋಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಏನೂ ವಲ್ಗಾರಿಟಿ ಇಲ್ಲ. ಮನೆ ಮಂದಿ ಎಲ್ಲ ಕೂತ್ ನೋಡುವಂತ cinema. So all the best to the team. ಚೆನ್ನಾಗಿದೆ ಸಿನಿಮಾ, ಬನ್ನಿ ಥಿಯೇಟರ್ಗೆ ನೋಡಿ ಸಿನಿಮಾನ. Thank you.
Normal ಈ ಕಾಲದಲ್ಲಿ ಹೆಂಗ್ ಬೇಕು, ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ, ಸೇಮ್ ಅದೇ ಥರ ಇದೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. All the best. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು.
2025 ಒಂದು ಒಳ್ಳೆ ಸ್ಟಾರ್ಟಪ್ ಅಂತ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಚೆನ್ನಾಗಿದೆ ಮೂವಿ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ ಹೇಳ್ಬಿಟ್ಟು. ಯಾಕಂದರೆ ಎಷ್ಟೇ ನಾವು ಬುದ್ಧಿವಂತರಾಗಿದ್ರು ಎಲ್ಲೋ ಒಂದು ಕಡೆ ನಾವು ಮುಟ್ಟಾಳರಾಗ್ತೀವಿ ಯಾವುದೋ ಒಂದು ರೀತಿಯಲ್ಲಿ. ಸೊ ಅದನ್ನು ಒಳ್ಳೆ ಚಿತ್ರೀಕರಣ ಮತ್ತು ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ಹಾಲಿವುಡ್ ಫಿಲಮ್ ಒಂದು ಥ್ರಿಲ್ಲರ್ ಹೆಂಗಿತ್ತು, ಸೊ ಆ ಥರ ಇದೆ. So Kannada theatre, Kannada movie ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಇನ್ನು ಕ್ರೌಡ್ಸ್ ಎಲ್ಲ ಕಮ್ಮಿ ಇದೆ ತುಂಬ, ಅದೊಂದು ಬೇಜಾರಿದೆ ನಮಗೆ. ಖಂಡಿತ ಫಿಲಮ್ ಬಂದು ನೋಡಿ, ಪೈಸಾ ವಸೂಲು. ಸಖತ್ತಾಗಿದೆ ಮೂವಿ, ಒಳ್ಳೆ ಥ್ರಿಲ್ಲಿಂಗ್ ಚೆನ್ನಾಗಿದೆ. ಸೊ ಟೋಟಲಿ ಹೇಳ್ಬೇಕಾದ್ರೆ ಎಲ್ಲ ಕ್ಯಾರೆಕ್ಟ್ರು ಅವ್ರೇನು ಕೊಟ್ಟಿದ್ದಾರೆ ಅವರ ಕ್ಯಾರೆಕ್ಟರ್ ಪಾತ್ರವನ್ನು ಅದೇ ರೀತಿ ಯಾವ ಥರ ನಮ್ಮ ಮೂವಿನ ಒಂದು ಬೋರ್ ಹೊಡಿದೆ, ಲ್ಯಾಗ್ ಇಲ್ಲದೆ ಸೂಪರ್ ಎಂಡಿಂಗು ಮತ್ತು ಸ್ಟಾರ್ಟಪ್ಪು ಸೂಪರ್ ಆಗಿದೆ. ಸೊ ಏನು ಕ್ಯಾರೆಕ್ಟರ್ ಮಾಡಿದ್ದಾರೆ ಎಲ್ಲರೂ ಸೂಪರ್ ಆಗಿ ಮಾಡಿದ್ದಾರೆ. ಬೆಸ್ಟ್ ಆಫ್ ಲಕ್. ಮುಂದೆ ಇನ್ನೂ ಇದೇ ಥರ ಮೂವಿ ತೆಗಿತಾ ಇರಿ, ನಮ್ಮ ಕನ್ನಡ ಸಿನಿಮಾನ ಇದೇ ಥರ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. Thank you.